ಇಷ್ಟೊಂದು ಜನರ ಜೀವನವನ್ನು ಈಗ ನಾನು ಅಪಾಯದಲ್ಲಿಡೋಕ್ಕಾಗಲ್ಲ, ಅಲ್ಲೇನಿದೆ ಅಂತ ಗೊತ್ತಿಲ್ಲದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅವ್ರ ಕಡೆ ನೋಡಿ, ನಿಜವಾಗ್ಲೂ ಏನಾದರೂ ಇದ್ದರೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿ ವಾಚ್ ಕಡೆ ನೋಡ್ದ. ಒಂದು ಬಟನ್ ಪ್ರೆಸ್ ಮಾಡಿದ್ರೆ ನೀವು ಬರ್ತೀರಿ, ಪರವಾಗಿಲ್ಲ. ಶ್ರುತಿಯನ್ನು ಡ್ರಾಪ್ ಮಾಡಿದ ಮೇಲೆ ಇದೇ ಜಾಗದ 2 ಕಿಲೋಮೀಟರ್ ಸುತ್ತಮುತ್ತ ಇರಿ, ನಾನು ತಿಳಿಸಿದ ತಕ್ಷಣ 5 ನಿಮಿಷದಲ್ಲಿ ನನ್ನ ಹತ್ರ ಇರಬೇಕು ಅಂದ. ಅವನು ಗಟ್ಟಿಯಾಗಿ ಆ ಮಾತು ಹೇಳಿ ತಾನು ನೋಡಿದ ಕಾರ್ ಯಾವ ದಿಕ್ಕಿನಲ್ಲಿ ಹೋಯಿತು ಅಂತ ನೆನಪಿಟ್ಕೊಂಡ. ಅವನು ಹೇಳಿದ ಪ್ರತಿ ಇನ್ಸ್ಟ್ರಕ್ಷನ್ನು ಫಾಲೋ ಮಾಡಿ ಸೆಕ್ಯೂರಿಟಿ ಸಿಬ್ಬಂದಿ ಶ್ರುತಿಯನ್ನು ಕರ್ಕೊಂಡು ಹೋದರು. ಇನ್ನೊಂದು ಕಾರ್ ಸಿದ್ಧಾಂತ್ ಹೇಳಿದಂತೆ 2 ಕಿಲೋಮೀಟರ್ ದೂರದಲ್ಲಿ ಇರೋಕೆ ಅಲ್ಲೇ ನಿಂತಿತ್ತು. ಶ್ರುತಿ ಹೋದ್ಮೇಲೆ ತನ್ನ ಇನ್ನೊಂದು ಸೆಕ್ಯೂರಿಟಿ ವಾಹನ ಹಿಂದೆ ನಿಂತ ಮೇಲೆ ಸಿದ್ಧಾಂತ್ ಹೋಗಿದ್ದ ಕಾರ್ನ ದಿಕ್ಕು ನೆನಪಿಸಿಕೊಂಡು ವೇಗವಾಗಿ ಕಾರನ್ನು ಓಡಿಸ್ದ. ಕಷ್ಟಪಡದೆ ಕೇವಲ 10 ನಿಮಿಷದಲ್ಲಿ ಆ ಕಾರ್ನ ಹತ್ತಿರ ಬಂದ. ಇನ್ನಷ್ಟು ವೇಗವಾಗಿ ಹೋಗಿ ನೇರವಾಗಿ ಆ ಕಾರ್ಗೆ ಅಡ್ಡವಾಗಿ ತನ್ನ ಕಾರನ್ನು ನಿಲ್ಲಿಸ್ದ. ಕಾರ್ನ ಬ್ಯಾನೆಟ್ ಮೇಲೆ ಕೂತು ಆ ಕಡೆ ಬರ್ತಿದ್ದ ಕಾರ್ನ ನೋಡ್ತಿದ್ದ. ಸಿದ್ದು ಹಾಗೆ ರಸ್ತೆ ಮಧ್ಯೆ ನಿಲ್ತಿದ್ದಂತೆ ಆ ಕಾರ್ನಲ್ಲಿದ್ದ ಡ್ರೈವರ್ ಅವನನ್ನು ಗಮನಿಸಿ ಹಿಂದಿದ್ದವರಿಗೆ ಹೇಳ್ದ, ಎಷ್ಟು ಜನ ಇದ್ದಾರೆ ಅಂತ. ಹಿಂದಿದ್ದವರು ಹೇಳಿದರು, ಒಬ್ಬ ಅಂದ ಡ್ರೈವರ್. ಇರೋದೊಬ್ಬನೇ, 10 ನಿಮಿಷದಲ್ಲಿ ಕೆಲಸ ಮುಗಿಸ್ಬಿಡೋಣ ಅಂದರು ಆ ಕಾರ್ನಲ್ಲಿದ್ದ 10 ಜನ. ಅದೇ ರೀತಿ ತಮ್ಮ ಹಿಂದಿದ್ದ ಇನ್ನೊಂದು ಕಾರ್ನಲ್ಲಿದ್ದ 10 ಜನರಿಗೂ ಮೆಸೇಜ್ ಪಾಸ್ ಮಾಡಿದ್ರು. ನಾವು 20 ಜನ, ಅವನು ಒಬ್ಬನೇ ಅಂದಾಗ ಎಲ್ಲರೂ ಸೇರಿ ಸಿದ್ದು ಎದುರುಗಡೆ ಕಾರ್ಗಳನ್ನ ನಿಲ್ಲಿಸಿ ಅದರಲ್ಲಿದ್ದವರೆಲ್ಲರೂ ಕೆಳಗಿಳಿದ್ರು. ಆ ಧೈರ್ಯದಿಂದ ಸಿದ್ದು ಮೇಲೆ ಅಟ್ಯಾಕ್ ಮಾಡೋಕೆ ಇನ್ನಷ್ಟು ವೇಗವಾಗಿ ಹತ್ತಿರ ಬಂದರು. ಆದರೆ ಅವನ ಕೈಯಲ್ಲಿದ್ದ ರೈಫಲ್ ನೋಡಿದ ಕೂಡಲೇ ಸಡನ್ ಬ್ರೇಕ್ ಹಾಕಿ ನಿಲ್ಲಿಸಿದ್ರು. ಒಂದು ವೇಳೆ ಅವನು ಫೈರ್ ಮಾಡಿದರೆ ಕಾರ್ ಜೊತೆ ತಾವು ಹಾರ್ಕೊಂಡು ಹೋಗಬೇಕಾಗುತ್ತೆ ಅಂತ ಅವರ ದೃಷ್ಟಿ ನೋಡಿ ಭಯಪಟ್ಟರು. ಯಾಕಂದರೆ ಅವನ ಕಣ್ಣು ಆ ಕಾರಿನ ಪೆಟ್ರೋಲ್ ಟ್ಯಾಂಕ್ ಮೇಲೆ ಇತ್ತು. ಕರೆಕ್ಟಾಗಿ ಸಿದ್ಧಾಂತದಿಂದ 4 ಅಡಿ ದೂರದಲ್ಲಿ ಇನ್ನೊಂದು ಕಾರ್ ನಿಂತಿತ್ತು. ಚೂರು ಕೂಡ ಹೆದರದೆ ಆತಂಕ ಪಡದೆ ಸಿದ್ದು ಅವ್ರನ್ನ ಹಾಗೆ ದಿಟ್ಟಿಸಿ ನೋಡ್ತಾ ಕೂತಿದ್ದ. ಇನ್ನೊಂದು ಕಾರ್ನಲ್ಲಿದ್ದವ್ರು ಕೂಡ ಕೆಳಗಿಳಿದು ಸಿದ್ದು ಎದುರು ನಿಂತರು. ಏನೋ ಎಷ್ಟು ದಿನಗಳಿಂದ ಇದೇ ಕೆಲಸ ಮಾಡ್ತಿದ್ದೀರಾ, ಬದುಕಬೇಕು ಅಂತ ಇಲ್ವಾ ಯಾರಿಗೂ ಅಂತ ಸಿದ್ದು ಕೈ ಕಟ್ಕೊಂಡು ಹೇಳ್ದ. ಕಾರಿಂದ ಕೆಳಗಿಳ್ದ ಅಂತ ಹೇಳಿ ಸೊಂಟದ ಮೇಲೆ ಕೈ ಇಟ್ಕೊಂಡ. ನಾವು ಬದುಕಬೇಕಂದ್ರೆ ನೀನು ಬದುಕಬಾರ್ದು ಅಂತ ಬಂದಿದ್ದೀವಿ ಅಂದರು. ಇವಾಗ ನಿನ್ನ ಪಬ್ನಲ್ಲಿ ನೋಡಿದ್ವಿ, ಡೀಸೆಂಟಾಗಿ ಅಮೂಲ್ ಚಾಕ್ಲೇಟ್ ಥರ ಇದ್ದೆ, ಖುಷಿಯಾಗಿ ನಿನ್ನ ದಾರಿ ನೀನು ಹೋಗದೆ ಯಾಕೆ ನಮ್ಮ ದಾರಿಗೆ ಅಡ್ಡ ಬಂದೆ, ಯಾಕೆ ನಿನ್ನ ಬರ್ಡೇನ ಡೆತ್ ಡೇ ಮಾಡ್ಕೋತೀಯಾ ಅಂತ ಹೇಳಿದರು. ಆ ಮಾತಿಗೆ ಸಿದ್ದು ನಕ್ಕು ಅವ್ರನ್ನ ನೋಡ್ದ. ನನ್ನನ್ನು ಗುಂಡಿಕ್ಕಿ ಕೊಲ್ಲೋದಕ್ಕೆ ನಿಮ್ಮ ಕೈಯಲ್ಲಿ ಗನ್ನಿದ್ರೆ ಸಾಲದು, ಬೇಜವಾಬ್ದಾರಿಗಳ ಗನ್ ಹಾರಿಸೋ ಧೈರ್ಯ ಹೃದಯದಲ್ಲಿರಬೇಕು, ಆ ಹೃದಯದ ಮುಂದೆ ನೀವಿರಬೇಕು. ಯಾರಿಗಿದೆ ಅವ್ರ ಮುಂದೆ ಬನ್ನಿ, ಬಂದವನಿಗೆ ಖಂಡಿತವಾಗಿಯೂ ನಾನು ನನ್ನ ಕೈಯಾರೆ ಅವರ ಡೆತ್ ಡೇ ಮಾಡ್ತೀನಿ ಅಂದ ಸಿದ್ದು. ಅದಕ್ಕಿಂತ ಮೊದಲು ನಿಮ್ಮ ಕಾರುಗಳಲ್ಲಿರೋ ಹುಡುಗಿಯನ್ನ ಹೊರಗೆ ತೆಗೀರಿ ಅಂದ. ಆ ಮಾತಿಗೆ ಅವರಿಗೆ ಶಾಕ್ ಆಯಿತು. ಅವನ ಮಾತಿಗೆ ಹೆದರ್ತಿದ್ದ 20 ಜನರು ಹಾಗೆ ನಿಂತಿದ್ರು. ಹುಡುಗಿಯರೇನು, ದಯವಿಟ್ಟು ನಮ್ಮ ದಾರಿಗೆ ಅಡ್ಡ ನಿಲ್ಬೇಡ, ನಮಗೆ ಕೆಲಸ ಇದೆ ಅಂದರು.
ಒಳಗಡೆ ಎಷ್ಟು ಜನ ಇದ್ದಾರೆ? ಯಾರು ಕಳಿಸಿದ್ರು ನಿಮ್ಮನ್ನು? ಯಾರ ಜೊತೆ ಏನಾದರೂ ಡೀಲ್ ಮಾಡ್ಕೊಂಡಿದ್ದೀರಾ ಅಥವಾ ಸುಮ್ಮನೆ ಮಜಾ ಮಾಡೋಕೆ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳ್ದ ಸಿದ್ದು. ಏನು ಮಾಡೋಕ್ಕೆ ಅಂದ್ಕೊಂಡಿದ್ದೀರಾ ಅವರನ್ನು? ತನ್ನ ಗಂಭೀರವಾದ ಧ್ವನಿಯಿಂದ ಎಲ್ಲರನ್ನ ನೋಡ್ದ. ಕ್ಷಣ ಕ್ಷಣಕ್ಕೂ ಅವನ ಕೋಪ ಹೆಚ್ಚಾಗ್ತಾ ಇತ್ತು. ಅವನು ಮನೆಗೆ ಹೋಗುವಾಗ ಅಡ್ಡಾದಿಡ್ಡಿಯಾಗಿ ಕಾರ್ ಡ್ರೈವ್ ಮಾಡ್ತಿದ್ದಾಗ ಆ ಕಾರನ್ನ ಒಂದು ಕ್ಷಣ ನೋಡಿದ ಸಿದ್ದುಗೆ ವಿಂಡೋದಲ್ಲಿ ಹುಡುಗಿಯರು ಹೆಣ್ಗಾಡ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತು. ಯಾರೋ ಒಬ್ಬ ಹುಡುಗಿಯ ಕೈ ಗ್ಲಾಸ್ಗೆ ತಾಗಿರೋದು, ಇನ್ನೊಬ್ಬ ಯಾರೋ ಆ ಕೈಯನ್ನು ಗಟ್ಟಿಯಾಗಿಡಿದು ಮತ್ತೆ ಒಳಗೆ ಎಳೆದಿರೋದು, ಮತ್ತೆ ಆ ಹುಡುಗಿಯ ಕೈ ತಾಗಿರೋದು. ಅದರಿಂದ ಅವನಿಗೆ ಅರ್ಥ ಆಯಿತು ಅವರು ಕಾರ್ ಓಡಿಸೋದ್ರ ಜೊತೆಗೆ ಹುಡುಗಿಯರ ಮೇಲೆ ಬಲವಂತ ಮಾಡ್ತಿದ್ದಾರೆ ಅಂತ, ಹಾಗೆ ಹುಡುಗಿಯರನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಂತೆ ತಕ್ಷಣ ತನ್ನ ಜೊತೆಗಿದ್ದ ಶ್ರುತಿಯನ್ನು ಕಳಿಸಿ ಅವರನ್ನು ಬೆನ್ನಟ್ಕೊಂಡು ಬಂದ. ನೋಡ್ತಾ ನೋಡ್ತಾ ತನ್ನ ಮುಂದೆ ಅನ್ಯಾಯ ನಡೀತಾ ಇದ್ದರೆ ಸುಮ್ಮನಿರಲಿಲ್ಲ. ಅದಕ್ಕೆ ಕೋಪ ತಡ್ಕೊಳ್ಳೋಕ್ಕಾಗದೆ ಅವರ ಹಿಂದೆ ಬಂದ. ಇವರಿಗೆ ಪಾಠ ಕಲಿಸ್ಬೇಕು ಅಂತ. ಈಚೆಗೆ ಸರಿಯಾದ ಶಿಕ್ಷೆ ಇಲ್ಲದೆ ಇಂತಹ ರಾಕ್ಷಸರು ಹೆಚ್ಚಾಗಿದ್ದಾರೆ, ಹುಡುಗಿಯರಿಗೆ ಸುರಕ್ಷತೆ ಕಡಿಮೆಯಾಗಿದೆ ಅಂತ ಕೋಪದಿಂದ ಕೆಂಪಾದ ಅವನ ಕಣ್ಣುಗಳು, ಎದ್ದು ಕಾಣ್ತಿದ್ದ ಅವನ ಕೈ ನರಗಳು, ಅವನ ಕೈಗಳನ್ನ ಮೇಲಕ್ಕೆ ಮಾಡಿದಾಗ ಕೈಗಳಿಂದ ಭುಜಗಳವರೆಗೆ ಕುತ್ತಿಗೆಯವರೆಗೆ ಹಸಿರು ನರಗಳು ಎದ್ದು ಕಾಣ್ತಿದ್ವು. ರಸ್ತೆಯ ದೀಪಗಳ ಬೆಳಕಿನಲ್ಲಿ ಒಂದು ಕ್ಷಣ ಎಲ್ರಿಗೂ ನಡುಕ ಶುರುವಾಯಿತು. ಆದರೂ ಇಲ್ಲದ ಧೈರ್ಯ ತಂದುಕೊಂಡು, ನೀನೊಬ್ಬನೇ, ನಾವು 20 ಜನ, ಕಾರ್ನಲ್ಲಿ 4 ಜನ ಇದ್ದಾರೆ, ನೀನು ಸಾಯ್ತೀಯಾ ಅಂತ 5 ಜನ ಸೇರಿ ಅವನ ಮೇಲೆ ಹಲ್ಲೆ ಮಾಡಲು ಬಂದರು. ಸರಿನಾ ಅಂತ ಅಣಕವಾಡಿ ನಗ್ತಾ ಅವರು ಬರೋದ್ರೊಳಗೆ ಸಿದ್ಧಾಂತ್ ಅವರ ಹತ್ರ ಹೋಗಿ ಅರ್ಧ ಗಂಟೆಯಲ್ಲಿ ಅವರ ಕೈಯಲ್ಲಿದ್ದ ವಸ್ತುಗಳನ್ನೆಲ್ಲ ಅವರು ಚೇತರಿಸ್ಕೊಳ್ಳೋದ್ರೊಳಗೆ ಕಿತ್ತು ಕೈಗಳಿಂದ ಮನಸ್ಸೋ ಇಚ್ಛೆ ಒಡೆದು ಎಲ್ಲೆಲ್ಲಿಯೋ ಅವರ ಮೂಳೆಗಳನ್ನ ಮುರಿದು ಅವರ ದೇಹದಲ್ಲಿರೋ 206 ಮೂಳೆಗಳು ಮತ್ತೆ ಅಂಟ್ಕೊಳ್ಳದಂತೆ ಎಲ್ಲರನ್ನ ಒಟ್ಟಿಗೆ ಸೇರಿಸಿ ಹಾಕ್ಬಿಟ್ಟ. ಅವರಲ್ಲಿ ಒಬ್ಬನ ಕುತ್ತಿಗೆ ಮೇಲೆ ಕಾಲಿಟ್ಟು, ಈಗ ಹೇಳಿ ಸತ್ಯ ಏನು ಅಂತ ಅಂದ. ಎಲ್ಲರೂ 25ರೊಳಗಿನ ಯುವಕರು, ಅದು ಅಲ್ಲದೆ ಎಲ್ಲರೂ ಫುಲ್ ಡ್ರಗ್ಸ್ ಸೇವಿಸಿದ್ರು ಅಂತ ಅವನಿಗೆ ಅರ್ಥ ಆಯಿತು. ಸಿದ್ಧಾಂತ್ಗೆ ಬಂದು ಕೋಪ ತಡ್ಕೊಳ್ಳೋಕೆ ಆಗಲಿಲ್ಲ. ತನ್ನ ಕಾಲಿಟ್ಟು ಅವನ ಕುತ್ತಿಗೆ ಮೇಲೆ ಒತ್ತಿ ಅವನ ಪ್ಯಾಂಟ್ ಪಾಕೆಟ್ಗಳನ್ನ ಹುಡುಕಿ ಮೂಗಿನ ಹತ್ರ ಹಿಡಿದು ಅವನ ಮುಖದ ಮೇಲೆ ಎಸ್ದ. ತುಂಬ ಪವರ್ಫುಲ್ ಆಗಿರೋ ಹೆರಾಯಿನ್, ಓಪಿಯಂ ಡ್ರಗ್ಸ್ ಇದ್ವು. ಅದರಲ್ಲಿದ್ದ ಕವರ್ಗಳನ್ನ ನೋಡಿ, ಇದು ಎಲ್ಲಿ ಸಿಕ್ತು ನಿಮಗೆ ಅಂತ ಕೇಳ್ದ. ಆದರೆ ಅವರಲ್ಲಿ ಒಬ್ಬನು ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ.
ಇಷ್ಟೊಂದು ಮಂಪರಿನಲ್ಲಿದ್ದು ನೀವು ಸಿದ್ಧಾಂತ್ ದೇವರಾಜ್ ನಂದಾನ ಎದುರಿಸಬೇಕು ಅಂತ ಅಂದ್ಕೊಂಡ್ರಾ? ಈ 10 ಜನ ಸಾಲದು, ಹತ್ತಕ್ಕೆ ಹತ್ತು ಹತ್ತಕ್ಕತ್ತು ಹೀಗೆ ಸೇರಿಸ್ಕೊಂಡು ಬರಬೇಕು. ಅರೆ ದಡ್ಡ ಅಂತ ಅವನ ಕಾಲಿಟ್ಟು ಒತ್ತಿದವನಿಗೆ ಫೋರ್ಸ್ ಉಪಯೋಗಿಸಿ ಕಾಲಿನಿಂದ ಒಂದು ಒದದ. ಅವನು ದೂರ ಹೋಗಿ ಇನ್ನೊಬ್ಬನಿಗೆ ಬಡ್ದ. ಇನ್ನುಳಿದವರ ಕಡೆ ನೋಡಿ, ಏನು ಏನು ಓದ್ತಿದ್ದೀರಾ ನೀವು ಅಂತ ಕೇಳ್ದ. ಹಾಗೆ ನಿಮ್ಮ ಅಪ್ಪ ಅಮ್ಮಂದಿರು ಏನು ಮಾಡ್ತಾರೆ ಅಂತಾನು ಕೇಳ್ದ. ಎಲ್ಲರೂ ತಮ್ಮ ತಮ್ಮ ವಿದ್ಯಾಭ್ಯಾಸ ಎಲ್ಲ ಡೀಟೇಲ್ಸ್ ಹೇಳ್ತಿದ್ದಂತೆ ದುಡ್ಡಿರೋ ಅಪ್ಪಂದಿರು ದುಡಿಯೋದ್ರಲ್ಲಿ ಬ್ಯುಸಿಯಾಗಿದ್ದರೆ ಇವ್ರು ಹೀಗೆ ತಲೆ ಕೆಟ್ಟು ತಿರುಗಾಡ್ತಿದ್ದಾರೆ ಅಂತ ಸಿದ್ಧಾಂತ್ ಇನ್ನೊಂದು ಕ್ಷಣವೂ ನಿಲ್ಲದೆ ಮತ್ತೆ ಹೊಸದಾಗೊಂದು ಕೋಟಿಂಗ್ ಹಾಕ್ದ. ಪ್ಲೀಸ್ ಅಣ್ಣ, ನಮ್ಮನ್ನು ಬಿಟ್ಬಿಡು, ಈ ಪೆಟ್ಟುಗಳು ವಾಸಿಯಾಗಬೇಕಂದ್ರೆ ನಾವು ನಾರ್ಮಲಾಗಿ ನಡಿಬೇಕಂದ್ರೂ 4-5 ತಿಂಗಳು ಹಿಡಿಯುತ್ತೆ ಅಂತ ಅವರು ಅಂಗಲಾಚಿದ್ರು. ಈಗಾಗಲೇ ಉಸಿರು ನಿಲ್ಲೋ ಹಂತದಲ್ಲಿರುವವನು ಸಿದ್ಧಾಂತ್ನ ಕಾಲು ಹಿಡಿದುಕೊಂಡು, ನಿಮಗೆ ನಾಚಿಕೆ ಇಲ್ವಾ ಓದೋ ವಯಸ್ಸಲ್ಲಿ ಹೀಗೆ ಮಾಡಿ ಜೀವನ ಹಾಳು ಮಾಡ್ಕೊಳ್ಳೋಕೆ, ಅದು ಅಲ್ಲದೆ ಹುಡುಗಿಯರು ಬೇಕಾ ನಿಮಗೆ ಅಂತ ಮತ್ತೆ ಹೊಡೆದ. ಹೊಡೆದು ಬೇಜಾರಾಗಿ ಅವರ ಕಡೆ ನೋಡಿ, ಇವತ್ತು ನನ್ನ ಬರ್ಡೇ ಆದ್ರಿಂದ ಬರ್ಡೇ ಗಿಫ್ಟ್ ಆಗಿ ನಿಮ್ಮೆಲ್ರಿಗೂ ಜೀವ ಭಿಕ್ಷೆ ಹಾಕ್ತಿದ್ದೀನಿ, ಖುಷಿಯಾಗಿರಿ, ಚೆನ್ನಾಗಿ ಬದುಕಿ, ಇಲ್ಲ ಅಂದರೆ ನಿಮ್ಮಲ್ಲಿ ಯಾರಿಗೂ ಮುಂದಿನ ಬರ್ಡೇ ನೋಡೋಕೆ ನಾನು ಅವಕಾಶ ಕೊಡಲ್ಲ ಅಂತ ಅವರಿಗೆ ಗಟ್ಟಿಯಾಗಿ ವಾರ್ನಿಂಗನ್ನು ಕೊಟ್ಟ. ಯಾರೂ ಏಳೋ ಸ್ಥಿತಿಯಲ್ಲಿಲ್ಲ ಅಂತ ಅವರ ಕಾರ್ ಹತ್ರ ಹೋಗಿ ಡೋರ್ ಓಪನ್ ಮಾಡಿ ಹಾಗೆ ನಿಂತು ಶಾಕ್ನಿಂದ ಕಣ್ಮುಚ್ಕೊಂಡ. ತುಂಬ ಅಸಹ್ಯವಾಗಿ ಅನ್ನಿಸ್ತು. ಕಾರ್ನ ಡಿಮ್ ಲೈಟ್ನಲ್ಲಿ 4 ಜನ ಹುಡುಗಿಯರಲ್ಲಿ ಇಬ್ಬರಿಗೆ ಸರಿಯಾಗಿ ಬಟ್ಟೆಗಳಿಲ್ಲ, ಇನ್ನುಳಿದ ಇಬ್ಬರು ಪ್ರಜ್ಞೆಯಲ್ಲಿ ಇಲ್ಲ, ಕೈಕಾಲುಗಳನ್ನು ಕಟ್ಟಿ ಹಾಕಿದ್ರು. ಆ ಹುಡುಗಿಯರು ಅವನ ಹಾಗೆ ಡೋರ್ ಓಪನ್ ಮಾಡಿದ ಹಾಗೆ ಗಾಬರಿಗೊಂಡ್ರು. ಮೊದಲೇ ಭಯದಲ್ಲಿದ್ದವರು ಇನ್ನಷ್ಟು ಟೆನ್ಷನ್ ಪಟ್ಟರು. ಆದರೆ ಸಿದ್ಧಾಂತ್ ಹಾಗೆಯೇ ಟೆನ್ಷನ್ ಕಂಟ್ರೋಲ್ ಮಾಡಿಕೊಂಡು ಕಣ್ಮುಚ್ಕೊಂಡ. ಅವರು ಇರುವ ಸ್ಥಿತಿ ನೋಡಿ ಕೋಪ ಹೆಚ್ಚಾಗ್ತಿತ್ತು, ಅದನ್ನು ನಿಯಂತ್ರಿಸ್ಕೊಂಡ. ಅವರ ಮುಖಗಳು ಸರಿಯಾಗಿ ಕಾಣಲಿಲ್ಲ. ಮತ್ತೆ ಅವನು ಅವರ ಕಡೆ ತಿರುಗಿ, ಯಾರಾದರೂ ಒಂದು ಕೈ ಕೊಡಿ, ನಾನು ನಿಮ್ಮ ಕೈಗೆ ಕಟ್ಟಿರೋ ಹಗ್ಗವನ್ನು ಬಿಚ್ತೀನಿ, ಅವರು ಉಳಿದವ್ರ ಕೈಗಳನ್ನ ಬಿಚ್ಚಬೋದು ಅಂದ. ಅವನು ಕಣ್ಣು ಮುಚ್ಕೊಂಡಿದ್ದಾಗಲೇ ಅವನ ಕೈಗೆ ಸಣ್ಣದಾದ ಸೂಕ್ಷ್ಮವಾದ ಎರಡು ಕೈಗಳು ತಾಗಿದ್ವು. ಅವುಗಳನ್ನ ಒಂದು ಕ್ಷಣ ಹಿಡಿದುಕೊಂಡ ಕೂಡಲೇ ಸಿದ್ಧಾಂತ್ ಕೈಗಳು ಸಡಿಲವಾದವು. ಏನೋ ಗೊತ್ತಿಲ್ಲ, ಆದರೆ ಹೃದಯ ಬಡಿತ ಅನಿಯಮಿತವಾಗಿ ಹೆಚ್ಚಾಯಿತು. ಒಂದು ಕ್ಷಣ ಅವಳ ಕೈಗಳಿಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಬೇಕು ಅಂದ್ಕೊಂಡವನು ತಕ್ಷಣ ತನ್ನ ಕೈನ ಹಿಂದಕ್ಕೆ ತೆಗೆದುಕೊಂಡ. ಯಾಕೆ ಅಂತ ಅವನಿಗೆ ಅರ್ಥ ಆಗಲಿಲ್ಲ. ಆ ಸ್ಪರ್ಶ ಕೇವಲ ಒಂದು ಕ್ಷಣ ಅವನ ಮನಸ್ಸಿನಲ್ಲಿ ಒಂದು ಅಲೆಯನ್ನು ಎಬ್ಬಿಸ್ತು. ಇದುವರೆಗೆ ಹೀಗೊಂದು ಫೀಲಿಂಗ್ ಅವನಿಗೆ ಆಗಿರಲಿಲ್ಲ. ಮೊದಲ ಬಾರಿ ಏನೋ ಒಂದು.
ತುಂಬ ಡಿಫ್ರೆಂಟಾಗಿ ಅನ್ನಿಸ್ತು. ಆ ಹುಡುಗಿ ಅವನ ಕಡೆ ಗೊಂದಲದಿಂದ ನೋಡಿದ್ಲು. ಅವನನ್ನು ಗುರುತಿಸೋದಕ್ಕೆ ಪ್ರಯತ್ನಿಸ್ತಿದ್ಲು. ಆಶ್ಚರ್ಯದಿಂದ ಹಾಗೂ ಶಾಕ್ನಿಂದ ನಿಧಾನವಾಗಿ ಅವಳ ಕಣ್ಣುಗಳು ದೊಡ್ಡದಾದವು. ಅವನು ಯಾರು ಅಂತ ಗುರುತು ಸಿಕ್ಕಿದ ಕೂಡಲೇ ಸಿದ್ಧಾಂತ್ ನಿಧಾನವಾಗಿ ಹೆಚ್ಚಾಗ್ತಿದ್ದ ಹೃದಯ ಬಡಿತವನ್ನು ನಿಯಂತ್ರಣಕ್ಕೆ ತಂದುಕೊಂಡು ಮತ್ತೆ ಆಕೆಯ ಕೈಗಳನ್ನ ಮುಟ್ಟದೆ ಇರೋಕೆ ಪ್ರಯತ್ನಿಸ್ತಾ ಅವಳಿಗೆ ಕಟ್ಟಿದ್ದ ಹಗ್ಗಗಳನ್ನು ಬೇಗನೆ ಬಿಚ್ಚಿದ. ಅವನು ಬಿಚ್ಚುತ್ತಿದ್ದಂತೆ ಆ ಹುಡುಗಿ ಉಳಿದವರ ಕೈಯಲ್ಲಿದ್ದ ಹಗ್ಗಗಳನ್ನ ಬಿಚ್ಚಿದ್ಲು. ಅತ್ತಿತ್ತ ಹುಡುಕಿದಾಗ ಒಂದು ವಾಟರ್ ಬಾಟಲ್ ಸಿಕ್ತು. ಅದನ್ನು ಉಳಿದ ಇಬ್ಬರು ಮುಖದ ಮೇಲೆ ಚಿಮುಕಿಸಿ ಅವರನ್ನ ಪ್ರಜ್ಞೆಗೆ ತಂದ್ಲು. ಅಷ್ಟೊತ್ತಿಗಾಗಲೇ ಸಿದ್ಧಾಂತ್ ಕಣ್ಣು ಓಪನ್ ಮಾಡಿ ನಡೀತಿರೋದನ್ನ ನೋಡ್ತಾ ಇದ್ದ. ಚೆಲ್ಲಾಪಿಲ್ಲಿಯಾಗಿದ್ದ ಆ ಇಬ್ಬರ ಡ್ರೆಸ್ಗಳನ್ನ ಆ ಹುಡುಗಿ ಸರಿಪಡಿಸಿದ್ಲು. ನೀವು ನಾಲ್ಕು ಜನ ಓಕೆನಾ ಅಂದ ಸಿದ್ಧಾಂತ್ ಆ ನಾಲ್ಕು ಜನರ ಕಡೆ ನೋಡಿ. ಆ ಹುಡುಗಿ ಉಳಿದ ಮೂವರ ಕಡೆ ನೋಡಿ ಓಕೆ ಅಂತ ತಲೆ ಆಡಿಸಿದ್ಲು. ಅವ್ರ ಕಡೆ ನೋಡಿ ಓಕೆ ಅಲ್ವಾ ಅಂದಾಗ ಉಳಿದ ಮೂವರು ಪರವಾಗಿಲ್ಲ ಅಂತ ತಲೆ ಅಲ್ಲಾಡಿಸಿದ್ರು. ಅವರು ನಿಮ್ಮ ಮೇಲೆ ಏನಾದರೂ ಮಾಡಿದ್ರಾ ಅಂತ ಕೇಳ್ದ ಸಿದ್ಧಾಂತ್ ಅನುಮಾನದಿಂದ ಅವರ ಕಡೆ ನೋಡಿ. ಯಾಕಂದರೆ ಮಂಪರಿನಲ್ಲಿದ್ದವನಿಗೆ ಒಳ್ಳೆಯದು ಕೆಟ್ಟದರ ವಿವೇಚನೆ ಇರೋದಿಲ್ಲ. ಅವನು ಒಂದು ಪ್ರಾಣಿಯ ಹಾಗೆ ಆಗ್ತಾನೆ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಆ ಮಾತಿಗೆ ಆ ಹುಡುಗಿ ತಕ್ಷಣ ಇಲ್ಲ ಅಂತ ತಲೆಯನ್ನು ಅಡ್ಡಡ್ಡವಾಗಿ ಅಲ್ಲಾಡಿಸಿದ್ಲು. ಕತ್ತಲ್ ಸರಿಯಾಗಿ ಕಾಣಲಿಲ್ಲ, ಆದರೆ ತುಂಬ ಹೆದರ್ಕೊಂಡಿರೋ ಹಾಗೆ ಅನ್ನಿಸ್ತು. ಹೆದರಬೇಡಿ, ಮೊದಲು ಹೊರಗೆ ಬನ್ನಿ ಅಂದ ಅವನು. ಭಯದಿಂದ ಆ ಹುಡುಗಿ ಕಾರ್ನಿಂದ ಕೆಳಗಿಳಿದ್ಲು. ಅವಳ ಹಿಂದೆ ಉಳಿದ ಮೂವರು ಕೂಡ. ನೋಡ್ತಿದ್ದಂತೆ ಅವರಲ್ಲಿಬ್ಬರು 25ರ ಒಳಗಿನವರು, ಇನ್ನುಳಿದ ಇಬ್ಬರು 20ರ ಒಳಗಿನವರು. ಅವರು ನಿಮಗೆ ಡ್ರಗ್ಸ್ ಏನಾದರೂ ಕೊಟ್ಟಿದ್ರಾ ಅಂತ ಕೇಳ್ದ ಸಿದ್ಧಾಂತ್. ಆದರೆ ಮನಸ್ಸಿಲ್ಲ ಅಂತ ಹೇಳ್ತು. ಯಾಕಂದರೆ ನಾಲ್ಕು ಜನರು ಆ್ಯಕ್ಟಿವ್ ಆಗಿದ್ದರು. ಆ ಹುಡುಗಿ ಇಲ್ಲ ಅಂತ ತಲೆಯನ್ನು ಅಡ್ಡಡ್ಡವಾಗಿ ಅಲ್ಲಾಡಿಸಿದ್ಲು. ಹೆದರಬೇಡಿ ಓಕೆನಾ ಅಂತ ಹೇಳಿ ಒಂದು ಕ್ಷಣ ತನ್ನ ಹಿಂದೆ ಒಟ್ಟಿಗೆ ಬಿದ್ದಿದ್ದವ್ರ ಕಡೆ ನೋಡಿ ತನ್ನ ಸೆಕ್ಯೂರಿಟಿಗೆ ಫೋನ್ ಮಾಡಬೇಕು ಅಂತ ಡಯಲ್ ಮಾಡ್ತಿದ್ದಾಗ ತಕ್ಷಣ ಆ ಹುಡುಗಿ ಪ್ಲೀಸ್ ಪೊಲೀಸ್ಗೆ ಕಾಲ್ ಮಾಡಬೇಡಿ ಅಂದ್ಲು. ಆ ಸ್ಪರ್ಶ ಅವ್ಯವಸ್ಥೆ ಸೃಷ್ಟಿಸಿದ್ರೆ ಈಗ ಆ ಧ್ವನಿ ಇನ್ನಷ್ಟು ಅವ್ಯವಸ್ಥೆ ಸೃಷ್ಟಿಸ್ತು. ಆ ಧ್ವನಿಯಲ್ಲಿ ಏನೋ ಒಂದು ಸಿಹಿಯಾದ ಭಾವನೆ, ನನ್ನವಳು ಅನ್ನೋ ಫೀಲಿಂಗ್ ಅವನಿಗೆ ಕಾಣಿಸ್ತು. ಮೊದಲ ಬಾರಿ ಹೀಗೊಂದು ಫೀಲಿಂಗ್ ಅವನಿಗೆ ಯಾಕೆ ಬರ್ತಿದೆ ಅಂತ ಅರ್ಥ ಆಗಲಿಲ್ಲ. ಏನಾಗ್ತಿದೆ ನನಗೆ ಅಂತ ತಕ್ಷಣ ಕಂಟ್ರೋಲ್ ಮಾಡಿಕೊಂಡ. ಅವನು ಆಶ್ಚರ್ಯದಿಂದ ಆಕೆಯ ಕಡೆ ಮಾತಾಡ್ದ. ಈಗ ರಸ್ತೆಯ ದೀಪಗಳ ಬೆಳಕಿನಲ್ಲಿ ಕಾಣಿಸ್ತಿದೆ, ಆದರೆ ತುಂಬ ಅಸ್ಪಷ್ಟವಾಗಿ. ಆಕೆ ತಲೆಯನ್ನು ಪೂರ್ತಿಯಾಗಿ ಕೆಳಗೆ ಬಾಗ್ಸಿದ್ಲು. ಉಳಿದ ಮೂವರು ಅವಳ ಹಿಂದೆ ನಿಂತಿದ್ರು, ತುಂಬ ಹೆದರ್ಕೊಂಡು. ನಾಲ್ಕು ಜನರು ಏನೋ ತಪ್ಪು ಮಾಡದಂತೆ ತಲೆ ತಗ್ಗಿಸಿ ನಿಂತಿದ್ರು.
ಯಾಕೆ ಅಂದ ಸಿದ್ಧಾಂತ್ ಒಂದು ಹುಬ್ಬು ಮೇಲಕ್ಕೆತ್ತಿ ಗಂಭೀರವಾಗಿ ಅವರ ಕಡೆ ನೋಡಿ. ಯಾಕೆ ಮಾಡಬಾರ್ದು? ಅವ್ರು 4 ಜನ ನಿಮ್ಮ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಪ್ರಯತ್ನಿಸಿದ್ರು, ಬಲವಂತ ಮಾಡೋಕ್ಕೆ ಪ್ರಯತ್ನಿಸಿದ್ರು. ಒಂದು ವೇಳೆ ಏನಾದರೂ ನಡೆದು ಹೋಗಿದರೆ ಪರಿಸ್ಥಿತಿ ಏನಾಗ್ತಿತ್ತು? ಪೂರ್ತಿಯಾಗಿ 20 ಜನ ಫುಲ್ ಡ್ರಗ್ಸ್ನಲ್ಲಿದ್ದರು. ಡ್ರಗ್ಸ್ನಲ್ಲಿದ್ದಾಗ ಯಾರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ. ನಿಮ್ಮ ಆಂತರಿಕ ಅಂಗಗಳಿಗೆ ಪೂರ್ತಿ ಡ್ಯಾಮೇಜ್ ಆಗಿದ್ರೆ ನಿರ್ಭಯ ಕೇಸ್ ಮಾಡ್ತಿದ್ರಾ? ನೀವು ಬದುಕ್ತಾ ಇದ್ರಾ? ಯಾಕೆ ಈ ಅನ್ಯಾಯವನ್ನು ಮುಚ್ಚಿಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಯಾಕೆ ಧೈರ್ಯವಾಗಿ ಹೇಳೋಕ್ಕಾಗ್ತಿಲ್ಲ ನಿಮಗೆ ಅಂತ ಕೇಳ್ದ, ಅದೇ ಗಾಂಭೀರ್ಯವನ್ನು ಕಾಯ್ದುಕೊಂಡು. ತಪ್ಪು ಮಾಡುವವನಿಗಿಂತ ಆ ತಪ್ಪನ್ನು ಸಹಿಸಿಕೊಳ್ಳೋನು ಅದಕ್ಕಿಂತ ದೊಡ್ಡ ತಪ್ಪು ಮಾಡ್ತಿದ್ದಾನೆ. ಅರ್ಥ ಆಗ್ತಿದೆಯಾ ನಿಮಗೆ ಅಂತ ಕೇಳಿದ. ಅದಕ್ಕೆ ಆ 4 ಜನರ ಕಣ್ಣಲ್ಲೂ ನೀರು ಬಂತು. ಆ ಹುಡುಗಿ ಮಾತ್ರ ಹಾಗೆ ತಲೆ ಕೆಳಗೆ ಹಾಕಿ ಎರಡು ಕೈಗಳನ್ನ ಜೋಡಿಸಿ ಅವನ ಎದುರು ನಿಂತಲು. ಕ್ಷಮಿಸಿ ಸರ್, ನಿಮ್ಮಷ್ಟು ದೊಡ್ಡ ಓದುಗಳು ದೊಡ್ಡ ಮಾತುಗಳು ನನಗೆ ಗೊತ್ತಿಲ್ಲ. ಆದರೆ ಒಂದು ಮಾತ್ರ ಹೇಳ್ತೀನಿ, ಇನ್ನೆರಡು ದಿನಗಳಲ್ಲಿ ಅಂತ ತನ್ನ ಹಿಂದಿರೋ ಹುಡುಗಿ ಕಡೆ ನೋಡಿ, ಇವಳ ಮದುವೆ ಅದೇ ದಿನ ಸಂಜೆ. ಆ ಮಾತು ಅವನ ಮನಸ್ಸಿಗೆ ಕಸಿವಿಸಿ ಅನ್ನಿಸ್ತು. ಯಾಕೆ ಅಂತ ಗೊತ್ತಿಲ್ಲ, ಆದರೆ ತುಂಬ ಇರಿಟೇಟ್ ಆಗಿ ಅವಳ ಕಡೆ ನೋಡ್ದ. ಅವಳ ಮುಖದಲ್ಲಿರೋ ಕಿರಿಕಿರಿ ನೋಡಿ ಅವಳು ಹೆದರಿದ್ಲು. ಅವನು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನಂತ ಅಂದ್ಕೊಂಡು ತಮ್ಮ ಬಗ್ಗೆ ಹೇಳೋಕೆ ಶುರು ಮಾಡಿದ್ಲು. ಕ್ಷಮಿಸಿ ಸರ್, ಆದರೆ ಪೊಲೀಸ್ ಕಂಪ್ಲೇಂಟ್ ಮಾತ್ರ ಬೇಡ ಪ್ಲೀಸ್. ನಮ್ಮ 4 ಜನರದು ಗೌರವಾನ್ವಿತ ಮಧ್ಯಮ ವರ್ಗದ ಕುಟುಂಬ. ಊಟ ಇಲ್ಲದೇ ಇರ್ಬೋದು, ಆದರೆ ಕಟ್ಟುಪಾಡು ಗೌರವವನ್ನು ಮೀರಬಾರದು ಅಂತಾರೆ. ಇವಳು ನನ್ನ ದೊಡ್ಡಮ್ಮನ ಮಗಳು ಅಂತ ತನ್ನ ಹಿಂದಿರೋ ಹುಡುಗಿಯ ಕಡೆ ನೋಡಿದ್ಲು. ಇನ್ನೊಂದು ಚಿಕ್ಕ ಹುಡುಗಿ ಕಡೆ ನೋಡಿ, ಈ ಹುಡುಗಿ ನನ್ನ ತಂಗಿ ಅಂತ ಹೇಳಿ ಹಿಂದಿರೋ ಇನ್ನೊಬ್ಬ ಹುಡುಗಿಯ ಕಡೆ ನೋಡಿ, ಆಕೆ ನಮ್ಮ ಸಂಬಂಧಿ, ನಮ್ಮ ಅಣ್ಣನಿಗೆ ಆಗಬೇಕಿರುವ ಹೆಂಡತಿ. ನಾವು 4 ಜನ ಒಬ್ರಿಗೊಬ್ರು ತುಂಬ ಹತ್ತಿರದವರು. ನನ್ನ ತಂಗಿ ಬಿಟ್ಟು ನಮ್ಮ ಮೂವರ ಮದುವೆ 2-3 ದಿನಗಳ ಅಂತರದಲ್ಲಿ ಇದೆ. ನಮ್ಮ ಸಂಬಂಧಿಗಳಲ್ಲಿಯೇ ಕೊಟ್ಟಿದ್ದಾರೆ. ಇವತ್ತು ಹರಕೆ ಇರೋದ್ರಿಂದ ಎಲ್ಲರೂ ಕುಟುಂಬದ ಜೊತೆ ದೇವಸ್ಥಾನಕ್ಕೆ ಹೋಗಿದ್ವಿ. ಹರಕೆ ತೀರಿಸ್ಕೊಂಡು ನಮ್ಮವರೆಲ್ಲ ಹೊರಟು ಹೋದರು. ನಮಗೆ ಒಳ್ಳೆಯ ಸಂಬಂಧಗಳು ಬಂದಿವೆ ಅಂತ. ಆದರೆ ನಾವಿನ್ನು ಸ್ವಲ್ಪ ವಸ್ತುಗಳು ತಗೊಳ್ಳೋದು ಇರೋದ್ರಿಂದ ನಮ್ಮ ಅಣ್ಣ, ಅಂದರೆ ಈ ಹುಡುಗಿಗೆ ಆಗಲಿರೋ ಗಂಡ, ಅವ್ರ ಹತ್ರ ಕ್ಯಾಬ್ ಇದೆ. ಅದಕ್ಕೆ ನಾವು 4 ಜನ ನಮ್ಮಣ್ಣ ಅಲ್ಲೇ ನಿಂತು ಬೇಕಾದನ್ನೆಲ್ಲ ತಗೊಂಡು ನಾವು ಹೊರಡೋ ಅಷ್ಟರಲ್ಲಿ ತಡ ಆಯಿತು. ನಮ್ಮ ಅಣ್ಣ ಇದ್ದಾನೆ ಅನ್ನೋ ಧೈರ್ಯದಲ್ಲಿ ನಮ್ಮವ್ರು ಹೋಗ್ಬಿಟ್ರು. ಇಲ್ಲಿ ನಗರದಿಂದ ಹೊರಗೆ ಇರೋ ಹಳ್ಳಿ ನಮ್ಮದು. ನಾವು ಬರ್ತಿದ್ದಾಗ ಮಧ್ಯದಲ್ಲಿ ಟೈರ್ ಪಂಚರ್ ಆಯಿತು. ಹೇಗೋ ಗೊತ್ತಿಲ್ಲ, ಒಂದಲ್ಲ 2 ಪಂಕ್ಚರ್ ಆದವು. ಅದಕ್ಕೆ ನಮ್ಮ ಅಣ್ಣ ತನ್ನ ಫ್ರೆಂಡ್ಗೆ ಫೋನ್ ಮಾಡೋಕೆ ಕಾರಿಂದ ಇಳಿದು ಟೈರ್ ಚೇಂಜ್ ಮಾಡ್ತಿದ್ದ. ಎಲ್ಲಿಂದ ಬಂದರೋ ಗೊತ್ತಿಲ್ಲ, ಆದರೆ 2 ವಾಹನಗಳು. ನಮ್ಮ ಅಣ್ಣ ಟೈರ್ ಚೇಂಜ್ ಮಾಡ್ತಿದ್ದಾಗ ನಾವು ಕಿಟಕಿಯಿಂದ ನೋಡ್ತಿದ್ವಿ. ಅದರಲ್ಲಿ ನಾಲ್ಕು ಜನ ಇಳಿದು ನಮ್ಮ ಅಣ್ಣನನ್ನು ಹೊಡೆದು ನಮ್ಮ ನಾಲ್ಕು ಜನರನ್ನು ಹತ್ತಿಸ್ಕೊಂಡ್ರು. ಅಣ್ಣನನ್ನು ಅಸಹ್ಯವಾಗಿ ಹೊಡೆದು ಪಕ್ಕಕ್ಕೆ ಹಾಕಿ ಹೋದರು. ನಮ್ಮನ್ನು ಕಾರಿಗೆ ಹತ್ತಿಸ್ಕೊಂಡಾಗಿನಿಂದ ನಾವು ಹೆಣಗಾಡ್ತಿದ್ರೆ ನಮ್ಮ ಕೈಕಾಲುಗಳನ್ನ ಕಟ್ಟಿ ಹಾಕಿದ್ರು. ಒಬ್ಬ ಡ್ರೈವಿಂಗ್ನಲ್ಲಿದ್ದರೆ ಉಳಿದವರು ನಮ್ಮ ಮೇಲೆ ಬಲವಂತ ಮಾಡೋಕೆ ಪ್ರಯತ್ನಿಸಿದ್ರು. ಕಾರ್ನಲ್ಲಿ ತೊಂದರೆ ಆಗಿದೆ ಅಂತ ಎಲ್ಲಿಯಾದರೂ ಜನ ಇಲ್ಲದ ಜಾಗದಲ್ಲಿ ಕಾರ್ ನಿಲ್ಲಿಸಿ ಅಂತ ಅವರಲ್ಲಿ ಅವರೇ ತೀರ್ಮಾನ ಮಾಡಿಕೊಂಡ್ರು. ಅಲ್ಲಿವರೆಗೆ ನಾವು ಕೂಗಬಾರ್ದು ಅಂತ ಬಾಯಿಗೆ ಬಟ್ಟೆಯನ್ನು ತುರುಕಿದ್ರು. ಇಬ್ಬರಿಗೆ ಉಸಿರಾಟ ಕಷ್ಟ ಆಗಿ ಪ್ರಜ್ಞೆ ತಪ್ಪಿದ್ರು. ನನ್ನ ತಂಗಿ ಮತ್ತು ಅಕ್ಕ, ನಾನು, ನನಗಾಗ್ಲಿರೋ ಅತ್ತಿಗೆ ಪ್ರತಿ ಕ್ಷಣ ಏನಾಗ್ತಿದೆಯೋ ಅಂತ ಹೆದರ್ಕೊಂಡು ಅವ್ರ ಕಡೆ ನೋಡ್ತಿದ್ವಿ. ನಮಗೆ ಹೇಗೆ ತಪ್ಪಿಸ್ಕೊಳ್ಬೇಕು ಅಂತ ಅರ್ಥ ಆಗ್ತಿರ್ಲಿಲ್ಲ. ಇವತ್ತೇ ನಮ್ಮ ಕೊನೆಯ ದಿನ ಅಂತ ಅಂದುಕೊಂಡಿದ್ವು. ಆದರೆ ಇವತ್ತು ನಮ್ಮ ಜೀವನ ನಮಗೆ ಸಿಗಲ್ಲ ಅಂತ ಅಂದುಕೊಂಡೆವು. ಜೀವಕ್ಕಿಂತ ಮಾನ ಮುಖ್ಯ ಅಂತ ಚಿಕ್ಕಂದಿನಿಂದಲೇ ಹೇಳ್ಕೊಟ್ಟಿದ್ದಾರೆ, ಕಟ್ಟುಪಾಡುಗಳನ್ನ ರೂಢಿಸಿದ್ದಾರೆ. ಅದಕ್ಕೇನಾದರೂ ಆದರೆ ಬದುಕಬಾರ್ದು ಅಂತ ನಿರ್ಧಾರವನ್ನು ಮಾಡಿಕೊಂಡ್ವು. ಆದರೆ ಸಡನ್ನಾಗಿ ದೇವರು ಬಂದ ಹಾಗೆ ನೀವು ನಮ್ಮನ್ನು ಉಳಿಸಿದ್ರಿ. ನಮಗೇನು ಆಗೋಕೆ ಮುಂಚೆ ನಮ್ಮ ಮನೆಯ ಗೌರವ ಮರ್ಯಾದೆಗಳನ್ನ ಜೀವಕ್ಕಿಂತ ಮೊದಲು ಮರ್ಯಾದೆಗೆ ಬೆಲೆ ಕೊಡ್ತಾರೆ ನಮ್ಮವರು. ನಮ್ಮ ಮರ್ಯಾದೆ ಮೀರಿದೆ ಅಂತ ನಮ್ಮ ತಂದೆ ತಾಯಿಗೆ ಗೊತ್ತಾದರೆ ನಮ್ಮನ್ನು ಕೊಂದು ಹಾಕ್ತಾರೆ. ನಮ್ಮ ತಂದೆ ತಾಯಿಗಳಿಗಿಂತ ಮುಂಚೆ ಸಂಬಂಧಿಗಳು ಹದ್ದುಗಳ ಹಾಗೆ ನಮ್ಮ ಮಾನದ ಮೇಲೆ ಹೊಡೆದು ನಮ್ಮನ್ನು ಕೊಂದು ಹಾಕ್ತಾರೆ. ಪ್ಲೀಸ್ ಈ ವಿಷಯ ಹೊರಗೆ ಹೋಗಿಬಿಡಬೇಡಿ. ನಾಲ್ಕು ಜನ ಹುಡುಗಿಯರ ಜೀವನ, ಯಾರೇ ತಪ್ಪು ಮಾಡಿದರೂ ನಮ್ಮ ಕಡೆ ಬೆರಳು ತೋರಿಸ್ತಾರೆ ಅಂತ ಎರಡು ಕೈಗಳನ್ನ ಜೋಡಿಸಿದ್ಲು ಅವಳು. ನೀವು ಹೇಳ್ದಂತೆ ಈ ವಿಷಯ ನನ್ನೊಬ್ಬಳದೇ ಆಗಿದ್ದರೆ ಧೈರ್ಯವಾಗಿ ನೀವು ಹೇಳಿದಂತೆ ಏನೋ ಮಾಡ್ತಿದ್ದೆ. ಆದರೆ ತನ್ನ ಹಿಂದಿದ್ದ ಮೂವರನ್ನ ನೋಡಿ ಎಲ್ಲರ ಭವಿಷ್ಯ ಇದರಲ್ಲಡಗಿದೆ, ಪ್ಲೀಸ್ ಸರ್ ಅಂದ್ಲು ಅವಳು ತುಂಬ ವಿನಂತಿಯಿಂದ. ತಲೆ ಎತ್ತು ಅಂದ ಸಿದ್ಧಾಂತ್. ಆದರೆ ಆಕೆ ತಲೆಯನ್ನು ಎತ್ತಲೇ ಇಲ್ಲ. ಅವನಿಗೆ ತುಂಬ ಫ್ರಸ್ಟ್ರೇಷನ್ ಅನ್ನಿಸ್ತು ಅವಳು ಹೇಳಿದ ಮಾತುಗಳು. ಮರ್ಯಾದೆ, ಗೌರವ ಅಂತ ಅವನು ಗಟ್ಟಿಯಾಗಿ ಕಾರಿಗೊಂದು ಪಂಚ್ ಕೊಟ್ಟ. ಅವರ ಹಿಂದಿದ್ದ ಕಾರ್ ಅಲುಗಾಡಿದ ಹಾಗನ್ನಿಸ್ತು. ಅವನು ಹಾಗೆ ಮಾಡ್ತಿದ್ದಂತೆ ನಾಲ್ಕು ಜನ ಹೆದರಿ ಒಂದು ಕಡೆ ಹೋದರು. ಅವರಲ್ಲಿ ಭಯ ಮತ್ತು ನಡುಕ ಸ್ಪಷ್ಟವಾಗಿ ಗೊತ್ತಾಗ್ತಿತ್ತು. ಸಿದ್ಧಾಂತನ ಕೋಪವನ್ನು ನಿಯಂತ್ರಿಸಿಕೊಂಡು ಅವರ ಕಡೆ ನೋಡ್ದ. ಕತೆ ಮುಂದುವರಿಯುತ್ತೆ. Thank you.